ನಮಸ್ಕಾರ ಎಲ್ಲರಿಗೂ, ಹಿರಿಯರಿಗೂ, ಪತ್ರಕರ್ತ ಮಿತ್ರರಿಗೂ, ಈ ಚಿತ್ರದ ಪ್ರೊಡ್ಯೂಸರ್, ಡೈರೆಕ್ಟರ್ ಹಾಗೂ ನಮ್ಮ ನಟ ನಟಿಯರು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೊದಲಿಗೆ ಅಜ್ಜ ಕೊರಗಜ್ಜ ಪಾದಕ್ಕೆ ನಮಿಸ್ತಾ, ಎರಡು ಸಾವಿರದ ಹದಿನಾರು ಹದಿನೇಳು ಇರಬೇಕು, ಜಗದೀಶ್ಗೆ ತುಂಬ ಮನಸ್ಸಲ್ಲಿ ಕೊರಗಜ್ಜ ಬಗ್ಗೆ ಒಂದು ಚಿತ್ರ ಮಾಡಬೇಕು ಅಂತ ಬಹಳ ಆಸೆ ಇತ್ತು. ಅವರ ಸ್ನೇಹಿತರಾದ ಚಂದ್ರಹಾಸ್ ಅಂತ ಮಂಗಳೂರಿಂದ ಬಂದು ಸುಮಾರು ಆ, ಒಂದು ವರ್ಷನೇ ಇರಬೇಕು ನಾವು ಅದರ ಆ ಕತೆಗೆ ಕೂತು ಕೆಲಸ ಮಾಡಿ, ಚೇಂಬರಲ್ಲಿ ರಿಜಿಸ್ಟರ್ ಮಾಡಿ, ಕೆ ಪಿ ಜೈ ಜಗದೀಶ್ ಅಂತ ಅವ್ರದ್ದು ಪ್ರೊಡಕ್ಷನ್ನು, ಕೊರಗಜ್ಜ ಪ್ರೊಡಕ್ಷನ್ಸು ಕೆ ಪಿ ಅಂತಲೇ ಮಾಡಿ ಒಂದು ಸ್ಟಾರ್ಟ್ ಅಂತ ಮಾಡಿದ್ವಿ. ಆದರೆ ಅದೇನೋ ಗೊತ್ತಿಲ್ಲ, ಕಾರಣಾಂತರಗಳಿಂದ ಮುನ್ ಮುಂದೆ ಹೋಗ್ತಾನೇ ಇರಲಿಲ್ಲ, ಅದು ಸಾಗ್ತಾನೇ ಇರಲಿಲ್ಲ. ಆಗ ನಾನು ನಮ್ಮ ಇದರಲ್ಲಿ ಕೆಲವು ಪ್ರಶ್ನೆ ಕೇಳ್ತೀವಲ್ಲ ನಮ್ಮ ಹೇಗೆ ಅಂದ್ಬಿಟ್ಟು ನಾನು ಒಂದು ಪ್ರಶ್ನೆ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಇದು ನಿಮಗೆ ಆಗ ಬರಲ್ಲ, ಇದು ಆ, ಬೆಳಕು ನೆರಳಿಗೆ ಆ, ಇಂದ ದೂರ ಇರೋ ಅಜ್ಜನ ನೀವು ಹಿಡಿಯಕ್ಕೆ ಹೋಗ್ತಾ ಇದ್ದೀರಾ, ಇದಿಲ್ಲೇ ಬಿಟ್ಬಿಡಿ ಅಂತ ಹೇಳಿದ್ರು. ತಕ್ಷಣ ನಾವು ಆ ಕೆಲಸನ ನಿಲ್ಲಿಸಿ ದೇವಸ್ಥಾನಕ್ಕೆ ಹೋಗಿ ತಪ್ಪು ಕಾಣಿಕೆ ಹಾಕಿ ಅಲ್ಲಿ ಜಗದೀಶ್ಗೆ ದೊಡ್ಡ ಸನ್ಮಾನ ಮಾಡಿದ್ರು ನಮ್ಮ ಆ, ದೇವಸ್ಥಾನದಲ್ಲಿ. ಮುಗಿಸ್ಕೊಂಡು ನಾವು ನಮ್ಮ ಈಗ ನನ್ನ ಮನೇಲೂ ಮೂರು ದೈವಗಳಿದೆ, ಆ, ನ- ಜಗದೀಶ್ ಮನೇಲಿ. ಮೇ ಬಿ ಅದು ಏನೋ ಗೊತ್ತಿಲ್ಲ, ಆ ಶಕ್ತಿಗಳ ಒಂದು ಇದೋ ಏನೋ, ನಮಗೆ ಅದು ಆಗಿ ಬರಲಿಲ್ಲ. ಸುಧೀರ್ ಅವರು ಈ ಚಿತ್ರ ಮಾಡ್ತಾರೆ ಅಂತ ನನಗೆ ಅವರು ಫೋನ್ ಮಾಡಿ ಹೇಳಿದಾಗ ಹುಷಾರಾಗಿ, ಯಾಕಂದರೆ ಅವ್ರಿಗೆ ಗೊತ್ತಿದೆ, ಕೇಳಿಕೊಂಡು ಮಾಡಿ, ಕೆಲವು ಅಡೆತಡೆಗಳು ಬರಬಹುದು ಬಟ್ ಅಂತ ಹೇಳಿದ್ರೆ ನಾನು ಆಗಾಗ ಅದು ಇದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೆ, ಪೇಪರ್ಲಿ ಓದ್ತಿದ್ದೆ, ಕಷ್ಟಗಳು ಅವರು ಎದುರಿಸ್ತಿದ್ದಿದ್ದು. ಬಟ್ ಇವತ್ತು ಈ ಸ್ಥಾನದಲ್ಲಿ ಬಂದು ಈ ಕ್ಷಣ ನಿಂತಿದ್ದೀವಿ ಅಂದರೆ ಅವರಿಗೆ ಒಲ್ದಿದೆ, ಅಜ್ಜ ಅವ್ರಿಗೆ ಒಲ್ದಿದ್ದಾರೆ. ಸೊ ಇವತ್ತು ನಿಜಕ್ಕೂ ಹೇಳ್ತೀನಿ, ಆ ಕಷ್ಟ ಎಷ್ಟು ಅಂತ ಹೇಳಿದ್ರೆ, ಇಪ್ಪತ್ತೈದು ಸಿನಿಮಾ ಮಾಡಿರೋ, ಕಮರ್ಷಿಯಲ್ ಸಿನಿಮಾ ಮಾಡಿರೋ ನಮಗೆ ಒಂದು ಆ ಚಿತ್ರ ಮಾಡೋಕ್ಕೆ ಆಗಲಿಲ್ಲ ಅಂದಾಗ ನನಗೆ ಅದ್ರದ್ದು ಕಷ್ಟ ಗೊತ್ತಿದೆ. ಅದು ಇವ್ರಿಗೆ, ಆಮೇಲೆ ನಮ್ಮ ತ್ರಿವಿಕ್ರಮ ಅವರಿಗೆ ಹೊಲ್ದಿದೆ. ಸೊ ಇವತ್ತು ಈ ಕ್ಷಣ ಪ್ರಪಂಚ ಆದ್ಯಂತ ಕಾಂತಾರದ ಅಲೆಯಲ್ಲಿ ತೇಲ್ತಾ ಇದೆ ಈ ಶಕ್ತಿಗಳ ಇದರಲ್ಲಿ. ಸೊ ಈ ಹೊತ್ತಿನಲ್ಲಿ ಕೊರಗಜ್ಜದ ಮೆರುಗನ್ನು ನೋಡಬೇಕು ಅಂತ ನಾನು ಬಹಳ ಕಾತರದಿಂದಿದ್ದೀನಿ. ಆಮೇಲೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಕೂಡ ಆ, ಸುಧೀರ್ ಅವರಿಗೆ, ಚೇಂಬರಿಂದ ಟೈಟಲ್ನ ನಮಗೆ ಮಾಡಿಕೊಡಿ ಅಂದರೆ ಅದು ಯಾರ್ದಲ್ಲ, ನಿಮ್ಮದೇ ಟೈಟ್ಲು. ಅದೇ ಅಜ್ಜಂದು ಯಾರು ಬೇಕೋ ಇಟ್ಕೊಂಡು ಮಾಡ್ಬೋದು. ಸೊ ಖಂಡಿತವಾಗಿ ಮಾಡಿ, ತುಂಬ ಒಳ್ಳೆಯದಾಗಲಿ. ಆ ಸಕ್ಸಸ್ಸಲ್ಲಿ ನಮಗೂ ಒಂದು ಪಾಲು, ಖುಷಿಯಿಂದ ನಮಗೆ ಒಂದು ಆಶೀರ್ವಾದ ಸಿಕ್ಕಿದ್ರೆ ಅಷ್ಟು ಸಾಕು. Thank you, all the best.
ನಮಸ್ಕಾರ. ಇವತ್ತು ನಿರ್ದೇಶಕರಾದಂಥ ನಮ್ಮ ತ್ರಿವಿಕ್ರಮ್ ಸರ್ ಅವರ ನಿರ್ಮಾಣದಿಂದ, ನಮ್ಮ ಸುಧೀರ್ ಅತ್ತಾವರವರ ನಿರ್ದೇಶನದಲ್ಲಿ ಈ ಕೊರಗಜ್ಜ ಮೂವಿ ತುಂಬ ಸುಂದರವಾಗಿ ಮೂಡಿ ಬಂದಿದೆ. ಈಗ ತಾನೇ ನೀವೆಲ್ಲ ನೋಡಿರ್ಬೋದು. ಸುಧೀರ್ ಅತ್ತಾವರ್ ಸರ್ ಅವರ ಒಂದು ವೈಶಿಷ್ಟ್ಯತೆ, ವಿಶಿಷ್ಟತೆ, ವಿಶೇಷತೆ ಹಾಗೂ ಅವರದೇ ಆದ ಒಂದು ಶೈಲಿಯಲ್ಲಿ ಈ ಚಿತ್ರದಲ್ಲಿ ಒಂದು ಛಾಪನ್ನು ಮೂಡಿಸಿದ್ದಾರೆ. ಅದು ತಾಂತ್ರಿಕ ವರ್ಗದಲ್ಲಿರ್ಬೋದು, ನಟನೆ ತಾರಾಗಣದ ಆಯ್ಕೆಯಲ್ಲಿರ್ಬೋದು, ಹಾಗೂ ಪ್ಲೇಬ್ಯಾಕ್ ಸಿಂಗರ್ಸ್ ಆಯ್ಕೆ ಮಾಡಿರೋದ್ರಲ್ಲಿರ್ಬೋದು. ಹೀಗೆ ಎಲ್ಲ ಭಾಗದಲ್ಲೂ ಒಂದು ಒಳ್ಳೆ ಸೂಕ್ತ ಆಯ್ಕೆಯನ್ನು ಮಾಡಿಕೊಂಡು ಈ ಚಿತ್ರದಲ್ಲಿ ತುಂಬ ಒಳ್ಳೆ ಹೆಸರಾಂತ ಕಲಾವಿದರನ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ನಮ್ಮ ವಿದ್ಯಾದ ವಿದ್ಯಾವರ ಅರಸು ಇವರು ಈ ಚಿತ್ರದಲ್ಲಿ ಒಂದು ರಾಜನ ಪಾತ್ರದಲ್ಲಿ ಬರ್ತಾರೆ. ಈ ಒಂದು ಪಾತ್ರವನ್ನು ಕಬೀರ್ ಬೇಡಿ ಸರ್ ಮಾಡಿದ್ದಾರೆ. ನಿಜವಾಗ್ಲೂ ಅವರ ಒಂದು ಪರ್ಸ್ನಾಲಿಟಿ, ಅವರ ಒಂದು ಗತ್ತು, ಆ ಒಂದು voice modulation, delivery, body language really ತುಂಬ ಚೆನ್ನಾಗಿ ಆ ರಾಜರ ಪಾತ್ರಕ್ಕೆ ಅವ್ರನ್ನ ತುಂಬ ಸುಧೀರ್ ಸರ್ ಅವರು ಒಳ್ಳೆಯದಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೆ ನಂದು ಪಂಜನ್ ತಾಯಿ ಈ ಒಂದು ರಾಣಿಯ ಪಾತ್ರ, ಈ ಪಾತ್ರ ನನಗೆ ತುಂಬ ಇಷ್ಟ ಆಯಿತು. ಆ ಸೀನಲ್ಲಿ ಆ್ಯಕ್ಟ್ ಮಾಡುವಾಗ ಡೈರೆಕ್ಟರ್ ಅವರು ನನಗೆ ಬಂದು ಎಕ್ಸ್ಪ್ಲೇನ್ ಮಾಡಿದ್ರು, ಈ ಸನ್ನಿವೇಶ ಹೀಗಿರಬೇಕು ಹೀಗಿರಬೇಕು ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ತಾವೇ ಸ್ವತಃ ನಿಂತು ಈ ಒಂದು ಸನ್ನಿವೇಶನ ನನಗೆ ಆ್ಯಕ್ಟ್ ಮಾಡಿ ತೋರಿಸಿದ್ರು. ನಿಜವಾಗ್ಲೂ ಆಗ ಸಿದ್ಧಲಿಂಗಯ್ಯ ಪುಟ್ಟಣ್ಣವರು ಆ ಒಂದು ಎಲ್ಲ ಆರ್ಟಿಸ್ಟ್ಗಳಿಗೆ ಆ್ಯಕ್ಟ್ ಮಾಡಿ ತೋರಿಸ್ತಾ ಇದ್ರು. ಆ ಲೆವೆಲಲ್ಲಿ ಒಂದು ಇವ್ರು ನಿಜವಾಗ್ಲೂ ಆ್ಯಕ್ಟ್ ಮಾಡಿ ತೋರಿಸೋದು ಅಂದರೆ ಅಷ್ಟು ಪ್ರತಿಭಾವಂತ ಒಂದು ಡೈರೆಕ್ಟರ್ ಇವರು. ಒಂದು ಜ್ಞಾನ ಭಂಡಾರವುಳ್ಳ ಅಂತ, ಅಂದರೆ ಯಾವುದೇ ಟಾಪಿಕ್ ತಗೊಳ್ಳಿ ನಿರ್ಗಳವಾಗಿ ಆ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾರೆ. ಸೊ ಇವತ್ತು ಈ ಒಂದು ಚಿತ್ರ ಇಷ್ಟು ಚೆನ್ನಾಗಿ ಮೂಡಿ ಬರೋದಕ್ಕೆ ಅವರೇ ಒಂದು ದೊಡ್ಡ ಈ ಚಿತ್ರಕ್ಕೆ ಕಾರಣ. ಹಾಗೂ ಈಗ ತಾನೇ ವಿಜಯಲಕ್ಷ್ಮಿ ಮೇಡಮ್ ಹೇಳಿದ್ರು ಕೊರಗಜ್ಜ ಮೂವಿ ಅವರು ಮಾಡಬೇಕಾಗಿತ್ತು ಅಂತ. ನನಗೆ ಇಮಿಡಿಯೇಟಾಗಿ ಒಂದು ಫ್ಲ್ಯಾಶ್ ಆಯಿತು.
ಹಿಂದಿಯಲ್ಲಿ ಒಂದು ಕಹಾವತ್ತಿದೆ, "दाने दाने पे लिखा है खाने वाले का नाम" ಅಂತ. ರಿಯಲಿ ಇದು ಎಷ್ಟು ಒಳ್ಳೆ ಇದಲ್ವಾ? ಅವರು ಸುಧೀರ್ ಅವರ ಈ ಚಿತ್ರ ಮಾಡಬೇಕು ಅಂತ ಅಲ್ಲಿ ಇದಾಗಿತ್ತು, ಆ ಒಂದು ಅಜ್ಜನ ಕೃಪೆನೂ ಆಗಿತ್ತು. ಸೊ ನೀವು ನಿಮ್ಮ ಎಲ್ಲ ಒಂದು ಶಕ್ತಿ, ಆ, ಒಂದು ಪ್ರತಿಭಾವಂತ, ನಿಜವಾಗ್ಲೂ ನಿಮ್ಮ ಎಲ್ಲ ಒಂದು ಡೆಡಿಕೇಶನ್ ಇದಕ್ಕೆ ಹಾಕಿ ಚಿತ್ರವನ್ನು ತುಂಬ ಚೆನ್ನಾಗಿ ತಂದಿದ್ದೀರಾ. So my heartily congratulations to to you, sir. ಹಾಗೆ ನಮ್ಮ ಪ್ರೊಡ್ಯೂಸರ್ ಆದ ತ್ರಿವಿಕ್ರಮ್ ಸರ್, ಅವ್ರು ಯಾವಾಗಲೂ ಹಸನ್ಮುಖಿ, ನಗ್ತಾ ಇರ್ತಾರೆ, ಫೇಸಲ್ಲಿ ಶೇಡೆ ಹೋಗೋದೇ ಇಲ್ಲ. ಗ್ರೇಟ್ ಸರ್, ನೀವು ಈ ಚಿತ್ರಕ್ಕೆ ಒಂದು ಬೆನ್ನೆಲುಬು. ನಿಮಗೂ ಈ ಚಿತ್ರ ಚೆನ್ನಾಗಿ ಸಕ್ಸಸ್ ಆಗಲಿ ಅಂತ ನಾನು ಹಾರೈಸ್ತೀನಿ. ಹಾಗೂ ವಿದ್ಯಾಧರ್ ಅವರು ಎಡಿಟಿಂಗಿಂದ ಹಿಡಿದು ಚಿತ್ರದ ಒಳ ಹೊರಗು ಮೇಲ್ವಿಚಾರಣೆಯಲ್ಲಿ ಎಲ್ಲವೂ ಆ, ಅವರೇ ನೋಡ್ಕೊಳ್ತಾರೆ. ಈ ಚಿತ್ರದ ಜೀವಾಳ ಇವರು ಮೂವರು, ನಮ್ಮ ಸುಧೀರ್ ಅವರು, ನಮ್ಮ ತ್ರಿವಿಕ್ರಮ್ ಸರ್ ಆ್ಯಂಡ್ ವಿದ್ಯಾಧರ್ ಈ ಒಂದು ಸಕ್ಸಸ್ಗೆ ಕಾರಣ ಆಗ್- ಆಗ್ತಾರೆ. ಬಟ್ ನಮ್ಮ ಎಲ್ಲ ಮಿತ್ರ ಮೀಡಿಯಾದವರೆಲ್ಲರೂ ಈ ಒಂದು ಚಿತ್ರಕ್ಕೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ.